Pavagada ಪಟ್ಟಣದ ಆಂಜನೇಯ ಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಕಾರ್ಮಿಕ ಇಲಾಖೆ ವತಿಯಿಂದ ಎರಡು ದಿನಗಳ ಕಾಲ ಅಸಂಘಟಿತ ವಲಯರಿಗೆ ಸ್ಥಳದಲ್ಲಿ ಸ್ಮಾರ್ಟ್ ಕಾರ್ಡ್ ವಿತರಿಸುವ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಒಂದು ಶಿಬಿರದಲ್ಲಿ ನೂರಾರು ಅಸಂಘಟಿತ ಕಾರ್ಮಿಕರು ಭಾಗವಹಿಸಿ ಇದರ ಸದುಪಯೋಗನ ಪಡೆದುಕೊಂಡಿದ್ದಾರೆ. ಇನ್ನು ಈ ವೇಳೆ ಪಾವಗಡ ತಾಲೂಕು ಕಾರ್ಮಿಕ ಇಲಾಖಾ ಅಧಿಕಾರಿಯಾದಂಥ ಹರೀಶ್ ಕುಮಾರ್ ಮಾಹಿತಿಯನ್ನು ನೀಡಿದ್ದು ಹೀಗೆ.
ಆ, ನಮಸ್ಕಾರ ಸರ್, ಇದು ಕ- ಆ, ಕರ್ನಾಟಕ ಸರ್ಕಾರ ಮತ್ತು ಕಾರ್ಮಿಕ ಇಲಾಖೆಯಿಂದ ಹೊಸದಾಗಿ ಒಂದು ಬೋರ್ಡ್ ಸ್ಥಾಪನೆ ಆಗಿದೆ.
ಹಾಂ.
ಆ, ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮಂಡಳಿ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತ ಹೇಳ್ಬಿಟ್ಟು, ಇದರಲ್ಲಿ ಯಾರ್ಯಾರು ಡ್ರೈವರು, ಕಂಡಕ್ಟ್ರು ಮತ್ತು ಲೋಡಿಂಗ್ ಅನ್ಲೋಡಿಂಗ್ ಮಾಡುವಂಥ ಹಮಾಲಿಗಳಾಗಿರ್ಬೋದು, ಮೆಕ್ಯಾನಿಕ್ಸ್ ಆಗಿರ್ಬೋದು, ಅಲ್ಲಿ ಮೋಟರ್ ಸಾರಿಗೆ ವೆಹಿಕಲ್ಸ್ ಡಿಪಾರ್ಟ್ಮೆಂಟ್ ಹತ್ರ ಇರುವಂಥ ವಾಚ್ಮ್ಯಾನ್ಸ್ ಆಗಿರ್ಬೋದು, ಸ್ವೀಪರ್ಸ್ ಆಗಿರ್ಬೋದು, ಎ ಸಿ ಫಿಟ್ ಮಾಡುವಂಥ ಎಲೆಕ್ಟ್ರಿಷಿಯನ್ಸ್ ಆಗಿರ್ಬೋದು, ಈ ಥರ ಆ ಡಿಪಾರ್ಟ್ಮೆಂಟಿಗೆ ರಿಲೇಟೆಡ್ ವಾಣಿಜ್ಯ ಸ- ಯಾರ್ಯಾರು ಸಾರಿಗೆ ಇರ್ತಾವಲ್ಲ, ಕಮರ್ಷಿಯಲ್ ವೆಹಿಕಲ್ಸು, ಆ ರಿಲೇಟೆಡ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಎಲ್ಲ ಕಾರ್ಮಿಕರು ಬರ್ತಾರೆ ಇದಕ್ಕೆ. ಇವ್ರಿಗೆಲ್ಲ ಒಂದು ಐವತ್ತು ರೂಪಾಯಿ ವಂತಿಗೆ ತಗೊಂಡು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ಒಂದು ಬ್ಯಾಂಕ್ ಪಾಸ್ಬುಕ್ಕು, ಒಂದು ಫೋಟೋ, ಡ್ರೈವರ್ಸ್ದು ಡಿ ಎಲ್ ಇತ್ತು ಅಂದರೆ ಡಿ ಎಲ್ ಬ್ಯಾಡ್ಜು, ಅದನ್ನು ತಗೊಂಡು ಒಂದು ಕಾರ್ಡ್ ಮಾಡ್ಕೊಡ್ತೀವಿ, ರಿಜಿಸ್ಟ್ರೇಷನ್ ಕಾರ್ಡು. ಅದು ಮೂರು ವರ್ಷ ಚಾಲ್ತಿಯಲ್ಲಿರುತ್ತೆ. ಮೂರು ವರ್ಷಕ್ಕೊಂದ್ಸರಿ ರಿನ್ಯೂವಲ್ ಮಾಡ್ಕೋಬೇಕು. ರಿನ್ಯೂವಲ್ ಮಾಡ್ಕೊಂಡ್ರೆ ಅವ್ರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ಆಗಿರ್ಬೋದು, ಅಥವಾ ಅವ್ರಿಗೆ ಆಕ್ಸಿಡೆಂಟ್ ಆದಂಥ ಸಮಯದಲ್ಲಿ ಅವ್ರು ತೀರೋದ್ರೆ ಐದು ಲಕ್ಷ ದುಡ್ಡಾಗಿರ್ಬೋದು, ಅಥವಾ ಅವ್ರು ಏನಾದರೂ ದುರು ಆ, ಆ, ಅಂಗವಿಕಲರಾದ್ರು ಅನ್ಕೊಳ್ಳಿ, ಅವ್ರ ಅಂಗವಿಕಲತೆ ಪರ್ಸೆಂಟೇಜ್ ಮೇಲೆ ಎರಡು ಲಕ್ಷದವರೆಗೂ ಅಮೌಂಟ್ ಆಗಿರ್ಬೋದು. ಅಥವಾ ಯಾರಾದರೂ ಮಹಿಳಾ ಕಾರ್ಮಿಕರಿದ್ರು ಅನ್ಕೊಳ್ಳಿ, ಅವ್ರಿಗೆ ಎರಡು ಜೀವಂತ ಮಕ್ಕಳು ಹೆರಿಗೆಗೆ ಫಸ್ಟ್ ಮೊದಲನೇ ಎರಡು ಮಕ್ಕಳಿಗೆ ಹತ್ತತ್ತು ಸಾವಿರ ರೂಪಾಯಿ ಹೆರಿಗೆ ಭತ್ಯೆ ಬರುತ್ತೆ. ಇಂಥ ಇನ್ನೂ ಹಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಬೇಕು ಅಂತೇಳಿ ನಮ್ಮ ಕರ್ನಾಟಕ ಸರ್ಕಾರದಿಂದ ಹೊಸದಾಗಿ ಒಂದು ಮಂಡಳಿ ಸ್ಥಾಪನೆ ಮಾಡಿ, ಅದಕ್ಕೆ ಇವಾಗ ಅಭಿಯಾನ ಸ್ಥಾಪನೆ ಚಾಲನೆ ಮಾಡಿ ನಾವು ಇದು ಒಂದು ನೋಂದಣಿ ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್. ಎಲ್ಲರೂ ಬಂದು ಇದ್ರ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ತಮ್ಮೆಲ್ಲ ವಿನಂತಿ ಮಾಡ್ಕೊಂತೀವಿ ನಾವು.
ಇನ್ನು ಇದೇ ಒಂದು ಸಂದರ್ಭದಲ್ಲಿ ಈ ಒಂದು ಶಿಬಿರ ಬುಧವಾರ, ಗುರುವಾರ ಪಟ್ಟಣದ ಆಂಜನೇಯ ಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿದ್ದು, ಅಸಂಘಟಿತ ವಲಯದ ಕಾರ್ಮಿಕ ಸಂಘಟನೆಗಳ ಅಧ್ಯಕ್ಷರುಗಳು ಈ ಒಂದು ಶಿಬಿರದ ಬಗ್ಗೆ ಮೆಚ್ಚುಗೆ ಮಾತುಗಳನ್ನು ಆಡಿದ್ದಾರೆ.
ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಕಾರ್ಮಿಕ ಇಲಾಖೆ ವತಿಯಿಂದ ಇವತ್ತು ತುಮಕೂರು ಸಬ್ ಡಿವಿಷನ್ ಏನಿದೆ, ಮಧುಗಿರಿಯಿಂದ ಪಾವಗಡ ಕಾರ್ಮಿಕ ಇಲಾಖೆ ವತಿಯಿಂದ ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಇವತ್ತು ನೋಂದಣಿ ಅಭಿಯಾನ, ಅದರ ಜೊತೆಗೆ ಆ ನೋಂದಣಿ ಅಭಿಯಾನ ಜೊತೆಗಾಗಿ ಕಾರ್ಡ್ ಸಮೇತ ಕೊಡ್ತಾ, ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದ್ದಾರೆ. ಇದೊಂದು ಪ್ರಯೋಜನವನ್ನು ಎಲ್ಲ ಚಾಲಕರು ಉಪಯೋಗ ಆಟೋ ಚಾಲಕರು ಆಟೋ ಚಾಲಕರು ಇದೊಂದು ಸದುಪಯೋಗವನ್ನು ಪಡೆದುಕೊಳ್ಬೇಕು.
ನಿಮ್ಮ ಆಟೋದವ್ರದ್ದು ಹೇಳಿ. ಹಾಂ.
ಅಪಘಾತ ಆದಲ್ಲಿ ಇನ್ನ ಇನ್ನೊಂದು ಸಂದರ್ಭದಲ್ಲಿ ಐದು ಲಕ್ಷ ರೂಪಾಯಿ ಪರಿಹಾರ ಬರುತ್ತೆ. ಇದೊಂದು ಸದುಪಯೋಗವನ್ನು ಎಲ್ಲ ಆಟೋ ಚಾಲಕರು ಪಡೆದುಕೊಳ್ಬೇಕಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಬಗ್ಗೆಯಿಂದ ಮಾತಾಡ್ತಾ ಇದ್ದೀನಿ.
ಹಾಂ.
ಪಾವಗಡ ತಾಲೂಕಿನಲ್ಲಿ ಮೊಟ್ಟ ಮೊದಲನಾಗಿ ಈ ಸಾರಿ ಹರೀಶ್ ಕುಮಾರ್ ಅಂತ ಲೇಬರ್ ಆಫೀಸರ್ ಬಂದು ಒಳ್ಳೆ ಒಳ್ಳೆ ಸ ಕರ್ನಾಟಕದಿಂದ ಮ ಬದ್ಧತೆ ಅಂತ ಬಂದೈತೆ. ಸರ್ಕಾರದಿಂದ ನಮ್ಗೆ ಒಳ್ಳೆ ಒಳ್ಳೆ ಕೊಡುಗೆನೂ ಕೊಟ್ಟಿದ್ದಾರೆ. ನಾವು ಮೆಕ್ಯಾನಿಕರೆಲ್ಲ, ಟೂ ವೀಲರ್ ಮೆಕ್ಯಾನಿಕರೆಲ್ಲ ಸೇರಿ ನಾವು ಒಗ್ಗಟ್ಟಾಗಿ ಈ ಪಾಲಿಸಿಗಳನ್ನು ಮಾಡ್ಕೋಬೇಕು.
ಹಾಂ.
ಈ ಕ ಟೂ ವೀಲರ್ ದ್ವಿಚಕ್ರ ವಾಹನವನ್ನು ನಾವೆಲ್ಲ ಒಗ್ಗಟ್ಟಾಗಿ ಈಗ ಲಾಭವನ್ನು ಪಡಿಬೇಕು.
ಟೂ ವೀಲರು ದ್ವಿಚಕ್ರ ವಾಹನ ಅಸೋಸಿಯೇಷನ್ ನಿಮ್ಮದು? ಓಕೆ. ಏನು ನಿಮ್ಮ ಹೆಸರು?
ಜೈ ಮರ್ಜನ್.
ಓಕೆ, ರೈಟ್.
ನಮಸ್ಕಾರ, ನಮ್ಮ ಹೆಸರು ಶ್ರೀನಿವಾಸ್ ಅಂತ.
ಹಾಂ
Pavagada car stand association dry association ನಾವು ಅಧ್ಯಕ್ಷರಾಗಿದ್ದೀನಿ.
ಹಾಂ
ಆ, ಈಗ ಈ ಕಾರ್ಮಿಕ ಇಲಾಖೆಯಿಂದ ನಮಗೆ ಆ, ಮಧುಗಿರಿ ಯೂನಿಯನ್ ಇದರಿಂದ, ಮಧುಗಿರಿ ಭಾಗದಿಂದ ನಮ್ಮ ಯೂನಿಯನ್ಗೆ ಕಾರ್ಮಿಕರಿಗೆ, ನಮ್ಮ ಡ್ರೈವರ್ಗೆ ಆಗ್ಬೋದು, ಕಾರ್ಮಿಕ ಅಂದರೆ ಡ್ರೈವರ್ ರಿಲೇಟೆಡ್ ರಿಲೇಟೆಡ್ ಏನೇನೋ ಸಂಬಂಧಪಟ್ಟ ಎಲ್ಲ ಇವ್ರಿಗೇನು ಒಂದು ಹೊಸದಾಗಿ ಸ್ಮಾರ್ಟ್ ಕಾರ್ಡ್ ಅಂತ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ಆ ಸ್ಮಾರ್ಟ್ ಕಾರ್ಡ್ ಉಪಯೋಗ ನಮಗೆ ಮುಂದಿನ ದಿನಗಳಲ್ಲಿ ಚ ಒಳ್ಳೆಯ ಉಪಯೋಗ ಆಗುತ್ತಂತ. ಆ, ಏನು ಮರಣ ಹೊಂದಿದ್ರು ಇಲ್ಲ ಅಕಸ್ಮಾತ್ ಏನಾದರೂ ತೊಂದರೆ ಆಗಿ ಇದಾದಿದ್ರು ಸ್ವಲ್ಪ ಎಲ್ಲ ನಮ್ಮ ಮಕ್ಕಳಿಗಾಗ್ಬೋದು, ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೂ ಒಂದು ಒಳ್ಳೆಯ ಅನುಕೂಲ ಆಗುತ್ತಂತ ಆ, ಈ ಕಾರ್ಮಿಕ ಇಲಾಖೆಯಿಂದ ನಾವು ನಮ್ಮ ಎಲ್ಲ ಡ್ರೈವರ್ ಡ್ರೈವರ್ ಎಲ್ಲ ಎಲ್ಲ ನಮ್ಮ ಡ್ರೈವರ್ಗೆಲ್ಲ ಹೇಳಿ ನಮ್ಮ ಯೂನಿಯನಿಂದ ಎಲ್ಲರಿಗೂ ಸ್ಮಾರ್ಟ್ ಕಾರ್ಡ್ ಮಾಡಿಸುವಂಥ ಕೆಲಸ ಮಾಡ್ತೀವಿ ಅಂತ ಆ, ಒಳ್ಳೆ ಕೆಲಸ ಮಾಡ್ತೀವಿ.
ಅಂದರೆ ನಿಮ್ಮ ಎಲ್ಲ ಡ್ರೈವರ್ಗೆ ಹೇಳಿ ನೀವು ಮಾಡಿಸ್ತೀರಾ?
ನಮಸ್ಕಾರ, ನಾನು ಪಾವಗಡ ತಾಲೂಕು ಯೂನಿಯನ್ ಅಧ್ಯಕ್ಷ ಯೂನುಸ್ ಅಂತ. ನಮ್ಮ ಸರ್ಕಾರದಿಂದ ನಮಗೆ ಈಗ ಒಳ್ಳೆ ಸ್ಕೀಮ್ ಬಂದಿದೆ. ನಮ್ಮ ಮೆಕ್ಯಾನಿಕ್ಗಳಿಗೆಲ್ಲ ಒಳ್ಳೆ ಸ್ಕೀಮ್ ಮಾಡಿಕೊಡ್ತಾರೆ. ನಮ್ಮ ಪಾವಗಡ ತಾಲೂಕಿಗೆ ಈಗ ಮಧುಗಿರಿಯಿಂದ, ತುಮಕೂರಿಂದ, ಸರ್ಕಾರದಿಂದ ಎಲ್ಲ ಆಫೀಸರ್ಸ್ ಬಂದಿದ್ದಾರೆ. ಬಂದು ಒಳ್ಳೆ ಸ್ಕೀಮ್ ಕೊಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಎಲ್ಲ ಮೆಕ್ಯಾನಿಕ್ ನಮ್ಮ ಯೂನಿಯನ್ನಲ್ಲಿರೋರು, ಇತರವರು ಎಲ್ಲರಿಗೂ ಏನು ಹೇಳ್ತಿದ್ವಿ ಅಂದರೆ, ದಯವಿಟ್ಟು ಸ್ಕೀಮ್ ಮಾಡಿಸ್ಕೊಂಡ್ರೆ ಒಳ್ಳೆಯದು. ನಮಗೋಸ್ಕರ ಸರ್ಕಾರ ಈಗ ಮುಂದಕ್ಕೆ ಬಂದಿದೆ. ನಾವು ಸರ್ಕಾರ ನಾವು ಯೂಸ್ ಮಾಡ್ಕೋಬೇಕು ಸರ್ಕಾರಕ್ಕೆ. ಅದಕ್ಕೆ ದಯವಿಟ್ಟು ಯಾರ್ಯಾರು ಇದ್ದೀರೋ, ಇವಾಗ ಈ ಮೀಟಿಂಗ್ ಯಾರು ಬಂದಿರೋ ಅವರೆಲ್ಲ ದಯವಿಟ್ಟು ಈ ನ್ಯೂಸ್ ಬರುತ್ತೆ, ಎಲ್ಲ ಪಬ್ಲಿಕ್ ಆಗುತ್ತೆ ನೋಡಿ, ಎಲ್ಲರೂ ಸ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಧನ್ಯವಾದ.
ಇನ್ನು ಈ ಒಂದು ಶಿಬಿರದಲ್ಲಿ ಮಧುಗಿರಿಯ ಕಾರ್ಮಿಕ ಇಲಾಖಾ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಹಾಗೂ ಪಾವಗಡ ತಾಲೂಕಿನ ಕಾರ್ಮಿಕ ಇಲಾಖಾ ಅಧಿಕಾರಿಗಳು ಮತ್ತು ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.